Hello friends, welcome to InfoTV Kannada. Karnataka ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಇಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹತ್ತನೇ ತರಗತಿ ಪರೀಕ್ಷೆ ಫಲಿತಾಂಶವನ್ನು ಬಿಡುಗಡೆ ಮಾಡಿದೆ. ಈ ವರ್ಷ ಎಂಟು ಲಕ್ಷದ ಅರವತ್ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಒಂದಕ್ಕೆ ನೋಂದಣಿ ಮಾಡಿದ್ದರು. ಮಂಡಳಿಯು ಕರ್ನಾಟಕದಾದ್ಯಂತ ಒಟ್ಟು ಎರಡು ಸಾವಿರದ ಏಳ್ನೂರ ಐವತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸಿತ್ತು. ಈ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು ಇಂದು ತಮ್ಮ ರಿಸಲ್ಟನ್ನು ಚೆಕ್ ಮಾಡಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ರಿಸಲ್ಟ್ ಇದೀಗ ಪ್ರ ಪ್ರಕಟವಾಗಿದ್ದು, ಪರೀಕ್ಷೆ ಬರೆದ ಒಟ್ಟು ಎಂಟು ಲಕ್ಷದ ಐವತ್ತ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೇಳು ವಿದ್ಯಾರ್ಥಿಗಳ ಪೈಕಿ ಆರು ಲಕ್ಷದ ಮೂವತ್ತೊಂದು ಸಾವಿರದ ಇನ್ನೂರ ನಾಲ್ಕು ವಿದ್ಯಾರ್ಥಿಗಳು ಪಾಸಾಗಿದ್ದು, ಈ ಸಾಲಿನಲ್ಲಿ ಶೇಕಡ ಎಪ್ಪತ್ತ ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಫಲಿತಾಂಶ ದಾಖಲಾಗಿದೆ. ಉಡುಪಿ ಜಿಲ್ಲೆ ಈ ವರ್ಷ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಟಾಪ್ನಲ್ಲಿದ್ದರೆ, ಯಾದಗಿರಿ ಫಲಿತಾಂಶದಲ್ಲಿ ಕೊನೆ ಸ್ಥಾನದಲ್ಲಿದೆ. ಈ ವರ್ಷ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಒಬ್ಬಳೇ ವಿದ್ಯಾರ್ಥಿನಿ ಪಡೆದಿರುವುದು ಎಂಬುದು ಗಮನಾರ್ಹವಾಗಿದೆ. ಹಾಗೆಯೇ ಆರುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನು ಏಳು ವಿದ್ಯಾರ್ಥಿಗಳು, ಆರುನೂರ ಇಪ್ಪತ್ತ ಮೂರು ಅಂಕಗಳನ್ನು ಹದಿನಾಲ್ಕು ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಐದು ಸಾವಿರದ ಒಂಬೈನೂರ ಆರು ಸರ್ಕಾರಿ ಶಾಲೆಗಳಿಂದ ಪರೀಕ್ಷೆ ಬರೆದ ಮೂರು ಲಕ್ಷದ ಮೂವತ್ತಾರು ಸಾವಿರದ ಐನೂರ ಮೂವತ್ತ್ಮೂರು ವಿದ್ಯಾರ್ಥಿಗಳ ಪೈಕಿ ಎರಡು ಲಕ್ಷದ ನಲವತ್ತ್ಮೂರು ಸಾವಿರದ ಎಂಟುನೂರ ಐವತ್ತೊಂದು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಆರು ಸಾವಿರದ ನೂರ ನಲವತ್ತ್ನಾಲ್ಕು ಅನುದಾನ ರಹಿತ ಶಾಲೆಗಳ ಪೈಕಿ ಪರೀಕ್ಷೆ ಬರೆದ ಎರಡು ಲಕ್ಷದ ಐವತ್ತೆಂಟು ಸಾವಿರದ ಏಳ್ನೂರ ಐವತ್ತ ಮೂರು ವಿದ್ಯಾರ್ಥಿಗಳ ಪೈಕಿ ಎರಡು ಲಕ್ಷದ ಇಪ್ಪತ್ತ ಮೂರು ಸಾವಿರದ ಏಳ್ನೂರ ಇಪ್ಪತ್ತು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಮೂರು ಸಾವಿರದ ಆರುನೂರ ಆರು ಅನುದಾನಿತ ಶಾಲೆಗಳ ಪೈಕಿ ಎರಡು ಲಕ್ಷದ ಏಳು ಸಾವಿರದ ಎಂಟುನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳ ಪೈಕಿ ಒಂದು ಲಕ್ಷದ ಐವತ್ತು ಸಾವಿರದ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇಂದು ಪಾಸಾಗಿದ್ದಾರೋ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಯಾರು ಇವತ್ತು ಫೇಲ್ ಆಗಿದ್ದಾರೋ ಅವ್ರಿಗೆ ಒಂದು ಏನು ಹೇಳ್ತೀನಿ ಅಂದರೆ, ನಿಮ್ಮ ಒಂದು ಜೀವನ ಇವಾಗೆ ಮುಗ್ದೋಗಲ್ಲ, ನಿಮಗೆ ಸಾಕಷ್ಟು ಅವಕಾಶಗಳಿದೆ. ಸಪ್ಲಿಮೆಂಟರಿ ಬರೆದು ನೀವು ಎಕ್ಸಾಮ್ನ ಪಾಸ್ ಮಾಡಿಕೊಂಡು ನಂತರ ನೀವು ಒಂದು ಒಳ್ಳೆಯ ಎಜುಕೇಷನ್ ಪಡ್ಕೊಬೋದು ಮತ್ತು ಜೀವನದ ಸಕ್ಸಸ್ಸು ಸಹ ನೀವು ಪಡ್ಕೊಬೋದು. ಇದಾಗಿತ್ತು ಇವಾಗಿನ ವಿಶೇಷವಾದ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.